ಕರುಣೆ ತೋರೆ ತಾಯಿ, ಮರಿಬ್ಯಾಡೆ ಮಹಾತಾಯಿ, ಸದಾ ಸುಖಿಯೇ ತಾಯಿ, ಅಕ್ಕನ ಬಳಗಕ್ಕೆ ಸದಾ ಸುಖಿಯೇ ತಾಯಿ. ಅಕ್ಕನ ಬಳಗಕ್ಕೆ ವರವು ನೀಡೆ ಮಾತೆ, ಬಡವರಿಗೆ ದಾತೆ, ಅಕ್ಕ ಮಾತೆ ಬಡವರಿಗೆ ದಾತೆ. ಈ ಭವ ತಿರುಗ್ಯಾಡಿ ಹತ್ತಲಿಲ್ಲ ಝಾಡಿ, ಜನ್ಮ ಹೊಯ್ತ್ರಿ ಕೋಡಿ, ದುಡಿದು ದುಡಿದು ಜನ್ಮ ಹೊಯ್ತ್ರಿ ಕೋಡಿ. ಮಾಯ ಮೋಹದಲ್ಲಿ ಜಗವ ತುಂಬಿದಲ್ಲಿ, ಎಲ್ಲಿ ನೋಡಿದಲ್ಲಿ ಕೂಗುತ್ತಾದೋ, ಎಲ್ಲಿ ನೋಡಿದಲ್ಲಿ. ಜನನ ಮರಣ ಖೂನ ಭಜಿಸುವೆ ಅನುದೀನ, ಅಕ್ಕ ಮಹಾದೇವಿನ ಭಜಿಸುವೆ ನಿತ್ಯ ಅನುದೀನ. ರಾಮಲಿಂಗ ದೇವಾ ಮುಚಳಂಬಿಯ ಠಾವ, ವರವು ನೀಡೋ ದೇವಾ, ಕವನದಲ್ಲಿ ಸುರಿಸೋ ನೀ ಅಮೃತವ, ಕವನದಲ್ಲಿ ಸುರಿಸೋ ನೀ ಅಮೃತವ. ಎಲ್ಲಾರೋ ಶಿವ ಎಲ್ಲಾರೋ ಮಾದೇವಿ ಮನದಲ್ಲಡಗ್ಯಾರೋ, ಎಲ್ಲಾರೋ ಶಿವ ಎಲ್ಲಾರೋ ಮಾದೇವಿ ಮನದಲ್ಲಡಗ್ಯಾರೋ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ, ಬಸವಣ್ಣನವರಿಗೆ ಜಯವಾಗಲಿ, ಹನ್ನೆರಡು ಜ್ಯೋತಿರ್ಲಿಂಗಕ್ಕೆ ಜಯವಾಗಲಿ, ಅಂಬರೇಶ್ವರ ಪಾದಕ್ಕೆ ಜಯವಾಗಲಿ.